ನಮ್ಮ ಬೀದರ್ ಪೊಲೀಸ್ ವತಿಯಿಂದ ಒಂದು ಗಾಂಜಾ ರೈಡ್ ಮಾಡಲಾಗಿದೆ ಒಂದು ಪಿಕಪ್ ಗಾಡಿ ಒರಿಸ್ಸಾ ಮಲ್ಕಾನ್ಗಿರಿದಿಂದ ಹೊರಡಿ ವಯ ಆಂಧ್ರ ವಯ ಹೈದರಾಬಾದ್ ನಮ್ಮ ಬೀದರ್ ಮುಖಾಂತರ ಮಹಾರಾಷ್ಟ್ರ ಇದೆ ಅಂತ ಮಾಹಿತಿ ಬಂದಾಗ ನಮ್ಮ ಬೀದರ್ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಸುಮಾರು ಗಾಡಿಯಲ್ಲಿದ್ದ ಆರುನೂರ ಅರವತ್ತು ಕಿಲೋ ಗಾಂಜಾನ ಇವತ್ತು ಜಪ್ತಿ ಮಾಡಿದ್ದಾರೆ ಪಿಕಪ್ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ಟ್ರಾನ್ಸ್ಪೋರ್ಟೇಷನ್ ಆಗ್ತಾ ಇದೆ ಅನ್ನೋ ರೀತಿ ಫಸ್ಟ್ ಎಗ್ಸನ್ನು ಇಟ್ಕೊಂಡು ಅದರ ಕೆಳಗಡೆ ಗಾಂಜಾನ ಪ್ಯಾಕ್ ಮಾಡಿ ಟೂ ಕಿಲೋಸ್ ಒಂದು ಪ್ಯಾಕೇಜ್ ಆಗಿ ಮಾಡಿ ಸುಮಾರು ಮುನ್ನೂರು ಮೂವತ್ತು ಪ್ಯಾಕೆಟ್ಗಳನ್ನು ಅಂದರೆ ಆರುನೂರ ಅರವತ್ತು ಕಿಲೋ ಗಾಂಜಾಗಳನ್ನ ಸಾಗಾಣಿ ಕಳ್ಳ ಸಾಗಾಣೆ ಮಾಡುತ್ತಾ ಇವತ್ತು ಇಬ್ಬರು ಆರೋಪಿಗಳು ಸಿಕ್ಕಿದ್ರಿಂದ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ದಾಖಲೆ ಮಾಡ್ಕೊಂಡಿದ್ದೇವೆ ನಾವು ಇಬ್ಬರ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ ಸದ್ಯ ತನಿಖೆ ನಡೀತಾ ಇದೆ ಎಲ್ಲಿಂದ ತಂದಿದ್ದಾರೆ ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ ಯಾರಿಗೆ ಕೊಡಬೇಕಂತ ಹೋಗ್ತಾ ಇದ್ದಾರೆ ಶೋಲಾಪುರಲ್ಲಿ ಒಬ್ಬರಿಗೆ ಡೆಲಿವರಿ ಮಾಡ್ಬೇಕಂತ ಹೋಗ್ತಿರುವಾಗ ನಮ್ಮವ್ರು ಇಂಟರ್ಸೆಪ್ಟ್ ಮಾಡಿ ರೇಡ್ ಮಾಡಿದ್ದಾರೆ ಸೊ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಕೃತ್ಯದಲ್ಲಿ ಭಾಗಿಯಿದ್ದ ಮಿಕ್ಕಿದ ಅಪರಾಧಿಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಇಬ್ಬರಾರೂಪಿಗಳ ಸದ್ಯರಿ ಸದ್ಯ ಬೀದರ್ ಜಿಲ್ಲೆಯವರೇ ಇದ್ದಾರೆ ಅವ್ರು ಕೇವಲ ಟ್ರಾನ್ಸ್ಪೋರ್ಟ್ ಮಾಡುವರು ಇದು ನಿರ್ದಿಷ್ಟ ಅಮೌಂಟ್ ಕೊಡ್ತಾ ಇದ್ದಾರೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಸೊ ಒರಿಸ್ಸಾ ಮಲ್ಕಾನ್ಗಿರಿ ಅದು ಟ್ರೈ ಜಂಕ್ಷನ್ ಇದೆ ಮೂರು ರಾಜ್ಯಗಳಿಗೆ ಟ್ರೈ ಜಂಕ್ಷನು ಅಲ್ಲಿಂದ ಆದಿವಾಸಿಗಳು ಅಂತ ಹೇಳ್ತಾ ಇದ್ದಾರೆ ಆ ತಾಂಡಾಗಳಿಂದ ತರ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿಂದ ಶೋಲಾಪುರ್ಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕಂತ ಹೋಗೋ ನಿಟ್ಟಿನಲ್ಲಿ ನಮ್ಮವರು ರೇಟ್ ಮಾಡಿದ್ದಾರೆ ಈ ಇಬ್ಬರ ಮೇಲೆ ಇಬ್ಬರಲ್ಲಿ ಒಬ್ಬ ಆರೋಪಿ ಮೇಲೆ ನಮ್ಮ ಗುಲ್ಬರ್ಗ ಸಿಟಿಯಲ್ಲಿ ಒಂದು ಎನ್ ಡಿ ಪಿ ಎಸ್ ಕೇಸ್ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಗೊತ್ತಾಗ್ತಾ ಇದೆ ಲಭ್ಯವಿದೆ ಅದನ್ನು ಕೂಡ ನಾವು ವೆರಿಫೈ ಮಾಡಿಕೊಳ್ತೇವೆ